Hi hello friends, welcome to Sri Life Circle. ಕಲಿಯುಗ ದೈವ ತಿರುಪತಿ ತಿಮ್ಮಪ್ಪನ ಪವಾಡ ಅಷ್ಟಿಷ್ಟಲ್ಲ. ಏಳು ಬೆಟ್ಟಗಳು, ಹಲವು ಅಚ್ಚರಿಗಳು, ತರ್ಕಕ್ಕೆ ನಿಲುಕದ ಸಂಗತಿಗಳು. ತಿಮ್ಮಪ್ಪನ ಗರ್ಭಗುಡಿಯಲ್ಲೇ ಊಹಿಸಲಾಗದಷ್ಟು ನಿಗೂಢಗಳಿವೆ. ಅದೇ ರೀತಿ ಸಪ್ತಗಿರಿಯಲ್ಲೂ ಎಷ್ಟೋ ದೈವ ಸಂಗತಿಗಳೂ ಇವೆ. ಮನುಷ್ಯನಿಗೆ ಗೊತ್ತಿರೋದು ಕೆಲವು ಮಾತ್ರ. ಇನ್ನು ಎಷ್ಟು ನಿಗೂಢ ಸತ್ಯಗಳಿವೆಯೋ ಆ ತಿಮ್ಮಪ್ಪನೇ ತಿಳಿಸಬೇಕು. ಮನುಷ್ಯರು ತಿಳಿದುಕೊಂಡಿರೋ ಕೆಲ ಪವಾಡಗಳಲ್ಲಿ ಈಗ ನಾವು ವಿಡಿಯೋದಲ್ಲಿ ತಿಳಿಸಿರೋದು ಒಂದು. ಈ ಪವಾಡದಲ್ಲಿ ನಿಮಗೆ ಎಷ್ಟೇ ಕಾಲು ನೋವಿದ್ದರೂ, ಮೊಣಕಾಲು ನೋವು, ಪಾದದ ಉರಿ ಸೇರಿದಂತೆ ಕಾಲಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಏಳು ಬೆಟ್ಟದ ಒಂದು ಜಾಗದಲ್ಲಿ ಇವೆಲ್ಲದರಿಂದ ಮುಕ್ತಿ ಪಡೆಯಬಹುದು. ಇಷ್ಟಕ್ಕೂ ಆ ಸ್ಥಳ ಯಾವುದು, ಪವಾಡ ಏನು ಅಂತ ಕಂಪ್ಲೀಟ್ ಆಗಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಪುರಾಣ ಪ್ರಸಿದ್ಧ ಪ್ರಾಚೀನ ದೈವಕ್ಷೇತ್ರದಲ್ಲಿರೋ ತಿರುಪತಿ ತಿಮ್ಮಪ್ಪ ಕಲಿಯುಗದ ದೈವ. ದೇಶ ವಿದೇಶಗಳಿಂದ ಭಕ್ತರು ಬಂದು ಬಾಲಾಜಿ ದರ್ಶನ ಪಡೀತಾರೆ. ವರ್ಷ ಪೂರ್ತಿ ಜನದಟ್ಟಣೆ ಇದ್ದೇ ಇರುತ್ತೆ. ಪ್ರತಿದಿನ ಲಕ್ಷಾಂತರ ಮಂದಿ ಗಂಟೆಗಟ್ಟಲೆ ನಿಂತು ಶ್ರೀನಿವಾಸನ ದರ್ಶನ ಮಾಡ್ತಾರೆ. ಸ್ವಾಮಿಯ ದರ್ಶನ ಪಡೆಯಲು ಕಾಲ್ನಡಿಗೆಯಲ್ಲೇ ಪ್ರತಿದಿನ ಸಾವಿರಾರು ಭಕ್ತರು ಬರುತ್ತಾರೆ. ಗೋವಿಂದ ನಾಮಸ್ಮರಣೆಯಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ದೂರ ಏಳು ಬೆಟ್ಟಗಳನ್ನು ಹತ್ತುತ್ತಾರೆ. ಅಲಿಪಿರಿಯಲ್ಲಿ ಶ್ರೀವಾರಿ ಪಾದಕ್ಕೆ ಪೂಜೆ ಮಾಡಿ ಕಾಲ್ನಡಿಗೆ ಶುರು ಮಾಡಬೇಕು. ಏಳು ಬೆಟ್ಟಗಳ ಒಡೆಯನನ್ನು ನೋಡಲು ಸಾಗುವ ಈ ದಾರಿಯಲ್ಲೇ ಒಂದು ಚಮತ್ಕಾರ ಬಂಡೆ ಕಾಣಿಸುತ್ತದೆ. ಆ ಬಂಡೆಯ ಶಕ್ತಿ ಅಷ್ಟಿಷ್ಟಲ್ಲ. ಇದರ ಹೆಸರು ತಲೆಯೇರುಗುಂಡು. ಬೆಟ್ಟದಲ್ಲಿರೋ ತನಿಖಾ ಕೇಂದ್ರದ ಸಮೀಪವೇ ಈ ಗುಂಡು ಇರೋದು. ಈ ಬಂಡೆಯಲ್ಲಿ ಹಲವು ಹಳ್ಳಗಳ ರೀತಿ ಇದೆ. ಈ ಗುಂಡಿಗಳಿಗೆ ಮೊಣಕಾಲು ಇಟ್ಟು ಪ್ರೆಸ್ ಮಾಡಿದರೆ ಎಂಥ ನೋವಾದರೂ ಮಾಯವಾಗುತ್ತಂತೆ. ಬಂಡೆಯಲ್ಲಿರೋ ಗುಂಡಿಗೆ ಕಾಲು ತಾಗಿಸಿದ ನಂತರ ಅದೇ ಬಂಡೆ ಮೇಲಿರುವ ಆಂಜನೇಯ ಸ್ವಾಮಿಯನ್ನು ಸ್ಪರ್ಶಿಸಿ ಕೈ ಮುಗಿಯಲಾಗುತ್ತೆ. ಈ ರೀತಿ ಮಾಡಿದ್ರೆ ಅನಾರೋಗ್ಯ ಸಮಸ್ಯೆ ದೂರವಾಗುತ್ತೆ ಎಂಬ ನಂಬಿಕೆ ಇದೆ. ಬೆಟ್ಟ ಹತ್ತುವಾಗ ಏಳು ಬೆಟ್ಟಗಳು ಹತ್ತುವಾಗಲೂ ಕಾಲು ನೋವು ಬರಲ್ಲ ಅಂತ ಭಕ್ತರು ಹೇಳುತ್ತಾರೆ. ನೀವು ಈ ಬಾರಿ ಕಾಲ್ನಡಿಗೆಯಲ್ಲಿ ತಿಮ್ಮಪ್ಪನ ದರ್ಶನ ಮಾಡೋಕೆ ಹೋದರೆ ತಪ್ಪದೆ ತಲೆಯರು ಗುಂಡನ್ನು ದರ್ಶಿಸಿ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.